ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ ಎನ್ನಲಾಗುತ್ತದೆ. ಆದರೆ ಕೆಲವೊಮ್ಮೆ ಸಂಬಂಧದಲ್ಲಿ ಸಣ್ಣ ಜಗಳವು ದೊಡ್ಡದಾಗುತ್ತದೆ. ಜಗಳಗಳನ್ನು ತಪ್ಪಿಸಲು ಎಲ್ಲ ದಂಪತಿಗಳು ಸಾಧ್ಯವಿರುವ ಎಲ್ಲವನ್ನೂ ಪ್ರಯತ್ನಿಸಬೇಕು. ಕೌನ್ಸೆಲಿಂಗ್ ತೆಗೆದುಕೊಳ್ಳುವುದೂ ಇದೆ. ಆದರೆ ಅದರ ಹೊರತಾಗಿ ಕೆಲವು ವಾಸ್ತು ಸಲಹೆಗಳನ್ನು ಸಹ ಪ್ರಯತ್ನಿಸಬೇಕು ಎನ್ನಲಾಗುತ್ತದೆ. ಏಕೆಂದರೆ ಬೆಡ್ರೂಮ್ ವಾಸ್ತು ಸಹ ಪರಿಣಾಮ ಬೀರುತ್ತದೆ. ಹಾಗಾದರೆ ಬೆಡ್ರೂಮ್ ವಾಸ್ತು ಹೇಗಿರಬೇಕು ಎಂಬುದು ಇಲ್ಲಿದೆ. ಸುಲಭವಾಗಿ ಅನುಸರಿಸಬಹುದಾದ ಕೆಲವು ವಾಸ್ತು ಪರಿಹಾರಗಳಿವೆ. ಅವುಗಳಲ್ಲಿ ಕೆಲವು ನಿಮ್ಮ ಮಲಗುವ ಕೋಣೆಗೆ ಮಾತ್ರ ಸೀಮಿತವಾಗಿವೆ. ಎಲ್ಲ ದಂಪತಿಗಳು ಜಗಳಗಳನ್ನು ತಪ್ಪಿಸಲು ಈ ಸಲಹೆಗಳನ್ನು ಪ್ರಯತ್ನಿಸಬಹುದು. ಹಾಸಿಗೆ ನಿಮ್ಮ ಹಾಸಿಗೆಯನ್ನು ನೀವು ಸರಿಯಾದ ದಿಕ್ಕಿನಲ್ಲಿ ಅಂದರೆ ಮನೆಯ ನೈಋತ್ಯ ಭಾಗದಲ್ಲಿ ಜೋಡಿಸಬೇಕು. ತಲೆ ದಕ್ಷಿಣ ಅಥವಾ ಪೂರ್ವಕ್ಕೆ, ಕಾಲುಗಳು ಪಶ್ಚಿಮ ಅಥವಾ ಉತ್ತರಕ್ಕೆ ಹಾಕಿ ಮಲಗಬೇಕು. ಇದು ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುವ ನಿದ್ರೆಯ ಗುಣಮಟ್ಟಕ್ಕೆ ಸಂಬಂಧಿಸಿದೆ ಎನ್ನಲಾಗುತ್ತದೆ. ಅಲ್ಲದೆ ನಿಮ್ಮ ಹಾಸಿಗೆ ಮರದಿಂದ ಮಾಡಿರಬೇಕು. ಲೋಹದ ಹಾಸಿಗೆಗಳು ನಕಾರಾತ್ಮಕ ಭಾವನೆಗಳನ್ನು ಸೃಷ್ಟಿಸುತ್ತದೆ. ನಿಮ್ಮ ಕೋಣೆಯ ಮೂಲೆಯಲ್ಲಿ ಹಾಸಿಗೆಯನ್ನು ಇಡಬೇಡಿ, ಅದು ಧನಾತ್ಮಕ ಶಕ್ತಿಯನ್ನು ತಡೆಯುತ್ತದೆ. ವಾರಕ್ಕೊಮ್ಮೆಯಾದರೂ ಸಮುದ್ರದ ಉಪ್ಪಿನೊಂದಿಗೆ ನೆಲವನ್ನು ಒರೆಸುವುದು ಮುಖ್ಯ. ಇದು ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಹಾಸಿಗೆಯ ಮೇಲೆ ಕೇವಲ ಎರಡರಿಂದ ಮೂರು ದಿಂಬುಗಳನ್ನು ಇರಿಸಿ, ಹೆಚ್ಚುವರಿ ವಸ್ತುಗಳನ್ನು ಇಡಬೇಡಿ. ಏಕೆಂದರೆ ಇದು ವಿಶೇಷವಾಗಿ ದಂಪತಿಗಳಿಗೆ ತಡೆಗೋಡೆ ಎಂದು ಹೇಳಲಾಗುತ್ತದೆ. ನಿಮ್ಮ ಮಲಗುವ ಕೋಣೆಯ ಗೋಡೆಯ ಮೇಲೆ ನಕಾರಾತ್ಮಕ ಚಿತ್ರಗಳನ್ನು ಅಂಟಿಸಬೇಡಿ. ಚಿತ್ರಕಲೆ ಎಷ್ಟೇ ದುಬಾರಿಯಾಗಿರಲಿ, ಕಲಾವಿದರ ಕೃತಿಗಳು ಎಷ್ಟೇ ಸುಂದರವಾಗಿದ್ದರೂ ಜಗಳ ವಿವರಣೆ, ಕವನ ಈ ರೀತಿಯ ಫೋಟೋಗಳನ್ನು ಹಾಕಬೇಡಿ. ಸಂತೋಷದಿಂದಿರುವ ದಂಪತಿಗಳ ಚಿತ್ರಗಳು, ಕ್ರಿಯಾಶೀಲತೆ, ಧನಾತ್ಮಕತೆಯನ್ನು ಹೊರಸೂಸುವ ಚಿತ್ರಗಳು ನಿಮ್ಮ ರೂಮಿನಲ್ಲಿ ಇರಲೇಬೇಕು. ಅಸ್ತವ್ಯಸ್ತವಾಗಿರುವುದು ಯಾವಾಗಲೂ ನಕಾರಾತ್ಮಕತೆಯನ್ನು ತರುತ್ತದೆ. ಇದು ನಿಮ್ಮ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ಇದು ದಂಪತಿಗಳಿಗೆ ಮಾತ್ರವಲ್ಲ, ಒಂಟಿ ವ್ಯಕ್ತಿಗಳಿಗೂ ಅನ್ವಯಿಸುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿವರೆಗೂ ಕೇಳಿದ್ದಕ್ಕಾಗಿ ಧನ್ಯವಾದಗಳು.